ಹ್ಯೂಮರಸ್ ಹೇಳೋದು ಅಧ್ಯಕ್ಷ, ಕೂದಲು ಇವ್ರಿಗೂ ಕಡಿಮೆ ಇತ್ತು. ಇವರು ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡ್ ಬಂದಾರೆ, ನಾನು ಮಾಡ್ಕೊಂಡ್ ಬಂದಿದ್ದೀನಿ. ನಾನ್ ಕಿತ್ತಾಕಿದ್ ಈ ಕೂದ್ಲಲ್ಲ, ಬೇರೆ ಕೂದ್ಲು ನಂಜೇಗೌಡ.
ಏನೋ ಹಿಂಗ್ ಕಿತ್ತು ತೋರಿಸ್ತಾ ಇದ್ದ. ಆ ತಲೆಯಲ್ಲಿ ಕೂರ್ಲಿಲ್ಲ, ಅದೇನು ನಾಟಿ ಮಾಡ್ಕೊಂಡಿರೋದಲ್ಲ. ಆ ತಲೆಯಲ್ಲಿ ಕೂರ್ಲೆಲ್ಲ ಹೋಗ್ಬಿಟ್ಟಿತ್ತು. ಅದನ್ನ ನಾಟಿ ಮಾಡ್ಸವನಂತೆ, ಅದೇನು ಕಿತ್ತರೆ ಮತ್ತೆ ಬರಲ್ಲ ಅದು.
ಹ್ಯೂಮರಸ್ ಹೇಳೋದು ಅಧ್ಯಕ್ಷ, ಕೂದಲು ಇವ್ರಿಗೂ ಕಡಿಮೆ ಇತ್ತು. ಇವರು ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡ್ ಬಂದಾರೆ, ನಾನು ಮಾಡ್ಕೊಂಡ್ ಬಂದಿದ್ದೀನಿ. ನಾನ್ ಕಿತ್ತಾಕಿದ್ ಈ ಕೂದ್ಲಲ್ಲ, ಬೇರೆ ಕೂದ್ಲು ನಂಜೇಗೌಡ. ನೋಡಿ, ಅನ್ಪಾರ್ಲಿಮೆಂಟ್ ಮಾತಾಡಬಾರ್ದು ಅಂತಾನೆ. ಇಲ್ಲಿ ಪಾಪ ಮಹಿಳೆಯರೆಲ್ಲ ಇದ್ದಾರೆ, ನಾನ್ ಮಾತಾಡಕ್ಕಾಗಲ್ಲ. ನಾನ್ ಕಿತ್ತಿದ್ ಇದಲ್ಲ, ಇದ್ರ ಬಗ್ಗೆ ಆಗಿದ್ರೆ ತೆಳುವದೆ ಅಂತ ಹೇಳ್ಬೇಕು. ಕೂದಲು ತೆಳುವಿದ್ರೆ ಬುದ್ಧಿ ಜಾಸ್ತಿ ಅಂತೆ ನಂಜೇಗೌಡ, ಕರೆಕ್ಟಾ ಅಂತಾರೆ. ಎಲ್ಲ ಗಾದೆಗಳು ಹೇಳೋದು, ಎಲ್ಲಾನು ಎದುರಾಕಂತೆ ಸುಮ್ನೆ. ಇದು ಸಾಲದಿದ್ದಂತ ಮಾಸ್ಕೋಟೆಯವ್ರನ್ನೆಲ್ಲ ಎದುರಾಕಂತ.
ಶ್ರೀವೇಣು ಟಿವಿಎಸ್ ವತಿಯಿಂದ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನೂ ಅತ್ಯಾಧುನಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀವೇಣು ಟಿವಿಎಸ್, ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833799.
ಹೋಗಿ ಹೊಸಕೋಟೆಯವ್ರು ಬಂದಂಗೆ ಮಾಡ್ಬಿಡ್ತೀನಿ, ಹೊಸಕೋಟೆಯವ್ರನ್ನ ಈಗ ಬಿಡ್ತೀನಿ ಅಂದ್ರೆ ಏನು? ಮಾಲೂರು ಹೊಸಕೋಟೆ ಕಿತ್ಲಾಡ್ಲಿ ಅಂತ ನಿನ್ನ ಆಸೆ. ಇಲ್ಲಿ ಯಾರು ಕಿತ್ಲಾಡಲ್ಲ, ನಿನ್ನ ಪರ ನಿಲ್ಲೋರು ಯಾರು ಇಲ್ಲ. ಹೊಸಕೋಟೆಯವ್ರಿಗೂ ಎಲ್ಲ ಹೇಳಿದ್ದೀವಿ, ಅವ್ನು ಏನಾರ ಮಾತಾಡ್ಕೊಳ್ಳಿ, ಸುಮ್ಮನೆ ಇರ್ಲಿ. ಅವ್ನು ಮಾತಾಡೋದೇ ಅದಕ್ಕೆ ಅಲ್ವಾ? ಈ ಕೂದಲ್ ಬಗ್ಗೆ ತಿಳ್ಕೊಳ್ತೀನಿ. ನಾನು ಹೇಳಿದ್ ಬೇರೆ ಕೂದಲು. ನೋಡಿ, ಇಲ್ಲೆಲ್ಲ ಅವರೇ ಹೇಳಕ್ಕಾಗಲ್ಲ. ನೀನು ಒಂಥರ ನಗ್ಬಾಟ್ಲಾಗ್ಬಿಟ್ಟಿದ್ದೆ. ನಿನ್ಗೆ ಯಾರೋ ಇನ್ಫಾರ್ಮೇಶನ್ ಕೊಟ್ಟಾರಂತಲ್ಲ ಹೊಸಕೋಟೆಗೆ, ಅದೇನು ನೂರಾರು ಜನ ಫೋನ್ ಮಾಡ್ತಾರಂತೆ. ನಿನಗೆ ಬರೋದು ನಾಲ್ಕೇ ಕಾಲು, ಆ ಫೋನ್ ನಂಬರು ನನಗೆ ಗೊತ್ತದೆ ನಂಜೇಗೌಡ, ನಾಲ್ಕೇ ಕಾಲು. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆನೂ ಮಾತಾಡೋಣ. ಏನಾರು ಸಮಸ್ಯೆ ಆದ್ರೆ ಅಲ್ಲಿಗೂ ಬಾ. ನೀನ್ ಯಾರಿಗೂ ಹೊಸಕೋಟೆಗೆಲ್ಲ ನಮ್ಮವರೆಲ್ಲ ಕಾಂಗ್ರೆಸ್ ಅಲ್ಲಿ, ನಮ್ಮ ಮನೆ ಫ್ಯಾಮಿಲಿ ಎಲ್ಲ ಅಧ್ಯಕ್ಷೆ, ನಮ್ಮ ಅಣ್ಣ, ನಮ್ಮ ತಂದೆ ಕಾಂಗ್ರೆಸ್ ಅಂತಲ್ಲ, ಮೊದ್ಲಿಂದ ಬಚ್ಚೇಗೌಡರು ಫ್ಯಾಮಿಲಿಗೆ, ಚನ್ನಬರೇಗೌಡರ ಫ್ಯಾಮಿಲಿ ನಾವು ನಿಂತಿದೀವಿ. ನಿನ್ನಂಗೆ ಜೊತೆಗಿದ್ದು ಚೂರಿ ಹಾಕಿ ಓಡಾಡೋದು ನಮ್ಮಪ್ಪ ನನ್ಗೆ ಹೇಳ್ಕೊಟ್ಟಿಲ್ಲ. ಜೊತೆಗಿದ್ದು ಚೂರಿ ಹಾಕೋದು ಯಾರ್ಯಾರಿಗೆ ಹಾಕ್ತೆ? ನಾಗರಾಜ್ ಅವ್ರಿಗೆ ಹಾಕ್ತೆ, ಎಚ್ ಮುನಿಯಪ್ಪನವ್ರಿಗೆ ಹಾಕ್ತೆ. ನನಗ್ ಬಿಡು, ನಿಂಗೆ ಚೂರಿ ಹಾಕೋದಲ್ಲ, ನಿನ್ ಓಡೋದೆ ಅಂತ ಹೇಳೋದು. ಚೂರಿ ಹಾಕ್ತೆ, ಬರೀ ಮೋಸ ಮಾಡೋದೆ. ಹಂಗ್ ಮಾಡಕ್ಕಾಗ್ತದ? 40-50 ವರ್ಷದಿಂದ ಹಂಗೇ ಇದೀವಿ ಬಚ್ಚೇಗೌಡರು ಫ್ಯಾಮಿಲಿ ಜೊತೆ. ಅಲ್ಲೋಗೋದು ಹೊಸಕೋಟೆಗೆ ನಿಲ್ಲು ಅಂತ ಹೇಳೋದು, ನೀನೇ ನಿಲ್ಲು. ನಿನ್ಗೆ ತೀರಾ ಬೆಂಬಲ ಅದಲ್ಲ ಹೊಸಕೋಟೆಗ, ದಿನಾ ಫೋನ್ ಮಾಡ್ತಾರಲ್ಲ ಅಲ್ಲ, ದುಡ್ಡು ಅದೇ ಜನ ಲೂಟಿ ಮಾಡಿದ್ಯಾ, ಇಲ್ಲೊಂದ್ ಕಡೆ ಹಾಕ್ಯಾ, ಮಕ್ಕಳನ್ನ ಅಲ್ಲೊಂದ್ ಹಾಕು, ಇಲ್ಲ ಶ್ರೀನಿವಾಸ್ಪುರಕ್ಕೂ ಹಾಕ್ಯಾ, ರಮೇಶ್ ಕುಮಾರ್ ಅವ್ರಿಗೂ ಹೇಳ್ತೀನಿ, ದುಡ್ಡು ಜಾಸ್ತಿ ಇರುತ್ತೆ ಬಿಟ್ಬಿಟ್ರಪ್ಪ ಒಂದ್ 3 ಸೀಟ್ ಅಂತ. ಯಾಕೆ ನಿಮ್ಗೆ ದಿಗ್ಲಾ? ನಾನ್ ಮಾಲೂರಿಂದ ಬಂದಿಲ್ಲ MLA ಆಗಕ್ಕಾಯ್ತು, ನೀನ್ ಅಲ್ಲೋಗಿ ಆಗು. ಜನ ಬೆಂಬಲ ಜೋರಾಗದೆ ನಿಂತ.
ಏನೋ ದೈವಿಚ್ಛೇನೋ, ನಿನ್ಗೇನು ಕೆಟ್ಟದಾಗಬೇಕು ಅಂತ ರತ್ನಕ್ಕನ ಬೇಡ್ಕೊಂಡು ನೀನ್ MLA ಆಗಿರೋದು. ನೆಕ್ಸ್ಟ್ ನಾನು MLA ಆಗಿದ್ರೆ ನಿನ್ ದಗಡಗಳೆಲ್ಲ ಈಚೆ ಬಂದ್ಬಿಡು, ಬರೋವಲ್ಲ ನೀನ್ ಜೈಲಾಗೆ ರೇ ಬರ್ದಿಕ್ಕೆ. ಈಗಲೂ ಅಷ್ಟೇ, ನೀನು ಯೋಗ್ಯತೆ ಕುದ್ದಿ ನಿನ್ ಪಾಡು ನೀನ್ ಗೌರವ ಕೊಟ್ಟು ನಿನ್ ಪಾಡು ನೀನ್ ಲೂಟಿ ಮಾಡ್ಕ, ನಿನ್ಗೂ ಒಳ್ಳೇದು. ಎಲ್ಲಾರು ಮೈ ಮೇಲೆ ಹಾಕೊಂಡು ಅವ್ರ ಮೇಲೆ ಕೇಸ್ ಹಾಕ್ತೀನಿ, ಇವ್ರ ಮೇಲೆ ಕೇಸ್ ಹಾಕ್ತೀನಿ, ಅದು ಮಾಡ್ತೀನಿ ಅಂದ್ರೆ ನಿನ್ನ ಜೀವನನೂ ನಾಶ ಆಗ್ತದೆ, ನಿನ್ನಿಂದ ನಿನ್ನ ಮನೆಗೂ ತೊಂದರೆ ಆಗ್ತದೆ. ಎಲ್ಲಾರ್ಗು ಇದೇ ಬುದ್ಧಿ ಹೇಳ್ಕೊಟ್ಬಿಟ್ಟಿದ್ಯಾ ಮನೇಲೇನು ವಸೂಲಿ ಮಾಡೋದು ಬೇಜಾರು ಬಿದ್ರಂತೆ. ನಾನಿಲ್ಲಿ ಬರಕ್ ಮೊದಲು ಹೆಸರುಗಳು ಹೇಳಕ್ ಬೇಡ, ತುಂಬಾ ಜನಕ್ಕೆ ಫೋನ್ ಮಾಡ್ಸೇನೆ, ಜೋರಾಗಿ ಮಾತಾಡ್ಕೊಡ್ದು ಬೈಕೊಡ್ದು ಅಂತ ಹೇಳ್ರಿ ಅಂತೆಲ್ಲ ಕಾಂಪ್ರಮೈಸ್. ಇಲ್ಲ, ನಾನು ಸ್ವಲ್ಪ ನಿಮ್ಗೂ ಗೌರವ ಕೊಡ್ಬೇಕಲ್ಲ. ಎಲ್ಲವರು ಪತ್ರಕರ್ತರ ಹೆಸರು ಹೇಳೋದು ಬೇಡ, ಅನ್ಪಾರ್ಲಿಮೆಂಟ್ರಿ ಉಪಯೋಗಿಸ್ಬೇಡಿ. ಯಾವುದು ಉಪಯೋಗಿಸಲ್ಲ. ಅವನು ಇವನು ಅವನು ಅಂತ ಮಾತಾಡಿದ್ರೆ ನಾನು ಹಂಗೆ ಮಾತಾಡ್ಬೇಕು, ಇಲ್ಲಾಂದ್ರೆ ನಮ್ಮ ಕಾರ್ಯಕರ್ತರು ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ. ಯಾಕೋ ಮಂಜಣ್ಣಗೇನೋ ಫೋನ್ ಮಾಡಿದ್ದಂತೆ, ಅದಕ್ಕೆ ಸೈಲೆಂಟ್ ಆಗ್ಬಿಟ್ಟು ಅಲ್ಲನಪ್ಪ. ಇವ್ರು ನಮ್ಮವ್ರು ಇಷ್ಟು ಧೈರ್ಯವಾಗಿ ಈಚೆ ಬರ್ತಾರೆ, ಯಾರು ಬರ ನಾವು ಯಾವಾಗ್ಲೂ ಹೇಳೋರು, ನೀವು ಯಾಕಣ್ಣ ಮಾತಾಡಲ್ಲ, ಅವ್ನು ಹಿಂಗ್ ಮಾತಾಡ್ತಾನೆ ಹಂಗ್ ಮಾತಾಡ್ತಾನೆ ಅಂತ. ಕಾಂಪ್ರಮೈಸ್ ಎಲ್ಲಾರ್ಗು ಇಂಡೈರೆಕ್ಟ್ ಆಗಿ ಫೋನ್ ಮಾಡಿಸ್ತದೆ, ಹತ್ಕೊಂಡ್ಬಿಟ್ರಂತೆ ಮನೆಯವರೆಲ್ಲ. ಮನೆಯವ್ರು ಯಾರು ಬೇಜಾರು ಬೀಳ್ಬೇಡ್ರಿ ನೀವು. ನಂಜೇಗೌಡ ನಿನ್ ಮನೆಯವ್ರಿಗೆ ಹೇಳ್ತೀನಿ, ನೀವು ಯಾರು ಬೇಜಾರು ಮಾಡ್ಕೊಂಬಿಟ್ರಕ್ಕ, ಈತನ ಒಬ್ಬನು ಇದ್ರೆ ಮಾತ್ರ ನಾನು ಮಾತಾಡ್ತಾ ಇರೋದು. ಈತನ ಮಾತು ಕೇಳಿ ನಿಮ್ಮ ಮನೆಗೆ ಯಾರು ವಸೂಲಿ ಮಾಡ್ತಾರಲ್ಲ ಒಬ್ಬರ ಇಬ್ರು, ಅವ್ರನ್ನ ಮಾತ್ರ ಬೈತಾ ಇರೋದು. ಅದೇನು ಚಾಲೆಂಜ್ ಮಾಡೋದಂತೆ, ಜಲ್ಪಿ ಬಾ, ಅದು ಮಾಸ್ತಿಕ್ ಬರ್ಬೇಕಂತೆ. ಏನ್ಗ ಮುಸ್ಲಿಂ ಫೋಟೋವೇ ಅಂತ ಅಲ್ಲಿ ಟೇಕಲ್ಗೆ ಬಾಪ ನೋಡೋಣ ನಂಜೇಗೌಡ, ಪಕ್ಕ ಮನೆ ಪಕ್ಕನೇ ನಿಂದು, ನಿಂತ್ಕ ಅಲ್ಲಿ, ನಿಮ್ಮ ಮನೆಗೆ ನಿಲ್ಸು ಟೇಕಲ್ಲಾಗ. ಅತಿ ಹೆಚ್ಚು ಜನಪ್ರಿಯತೆ ನಿನ್ಗಿರೋದೇ ಟೇಕಲಲ್ಲಿ. ಅತಿ ಹೆಚ್ಚು ನಿನ್ ಕೆಟ್ಟ ಕರ್ಮಕಾಂಡಗಳು ದಿನ ನೋಡೋರೆ ಟೇಕಲ್ ಅವರು. ಅವ್ರಿಗೆ ಹಿಂಸೆ ಕೊಡೋದು, ಹೆಚ್ಚಕ್ಕೆ ಮಾತುಗಳು ಅವ್ರ ಮೇಲೆ ನೀನ್ ಮಾತಾಡೋದು. ಇದು ಹುಣಸ್ಕೋಟೆ ಸುತ್ತಮುತ್ತ ಅವರೆಲ್ಲ ಪಾಪ ಸ್ವಾಭಿಮಾನ ಬಿಟ್ಟು ಬದುಕ್ತಾವ್ರೆ. ಏನೋ ಹೊಡ್ಕಂತ ಇದ್ರೆ ಅವ್ರಿಗೆ ನಿಲ್ಸೋದು ಒಂದಿನ, ಆಮೇಲೆ ಓಪನ್ ಮಾಡ್ಸೋದು, ತಿರ್ಗೇ ನಿಲ್ಸ್ತೀನಿ ಬಾ ಅನ್ನೋದು. ಮೊನ್ನೆ ಫಂಕ್ಷನ್ ಬರಕ್ಕೆ ಆಡಿಯೋ ಮೆಸೇಜ್ ನೋಡಿದಿರಾ ಏನಾರೆ? ಎಲ್ಲಾ ಡ್ರೈವರ್ಸು, ಎಲ್ಲಾ ಕ್ಲೀನರ್ಸು, ಎಲ್ಲಾ ಬಂಡೆಲ್ ಕೆಲಸ ಮಾಡೋರೆಲ್ಲ ನಿಮ್ ಬಂಡಿಗೆ ಉಳಿಬೇಕಂದ್ರೆ ಇಲ್ಲಿಗೆ ಬರ್ಬೇಕು, ಎಲ್ಲ ಒಂದ್ ಕಡೆ ಬರ್ಬೇಕು. ಆಮೇಲೆ ಅವ್ರು ಮಂಜಣ್ಣ ವಿರುದ್ಧ ನಾವ್ ಹೆಂಗ್ ಹೋಗೋದು ಅಂತ ಅವ್ರು ಒಬ್ಬೊಬ್ರೆ ಮಾತಾಡ್ಕೊಂಡ್ರಂತ. ನಂದೇನೋ ಕೂದಲು ಬಗ್ಗೆ ಮಾತಾಡ್ತೀನಿ ಅಂತ.